Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 6 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಂಗಳೂರು, ಉಡುಪಿ, ಬೆಂಗಳೂರು ಕಡೆಯಿಂದ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ಓಕೆ ಸರಿ, ಮೊದಲನೇ ಉದ್ಯೋಗ ನಿಮಗೆ Supervisor ಹುದ್ದೆ ಇದು ಮಂಗಳೂರು KSF-9 Corporate Service Private Limited. Okay, operation supervisor ಹುದ್ದೆಗೆ ಅರ್ಹ ಜವಾಬ್ದಾರಿಯುತ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹುದ್ದೆ ಹೆಸರು ಆಪರೇಷನ್ ಸೂಪರ್ವೈಸರು ಅಂದರೆ Supervisor. ಓಕೆ, ಕೆಲಸದ ಸ್ಥಳ ಮಂಗಳೂರು. ಇಲ್ಲಿ ಅರ್ಹತೆ ಕೇಳ್ತಿದ್ದಾರೆ, ಕನಿಷ್ಠ ಪದವಿ, ಗ್ರ್ಯಾಜುಯೇಟು ಆದ್ಯತೆ ಅಂತ ಹೇಳ್ತಿದ್ದಾರೆ. ಹಾಗೆ ಉತ್ತಮ ಸಂವಹನ ಕೌಶಲ್ಯ ಹಾಗೂ ನಾಯಕತ್ವ ಗುಣ ಮತ್ತು ತಂಡ ನಿರ್ವಹಣಾ ಸಾಮರ್ಥ್ಯ ಇರಬೇಕು. ಹಾಗೆ ಆನ್ ಗ್ರೌಂಡ್ ಆಪರೇಷನ್ಗಳನ್ನು ಸಮರ್ಥವಾಗಿ ನಿಭಾಯಿಸುವಂಥ ಸಾಮರ್ಥ್ಯ ಇರಬೇಕು. ಸರಿ, ನಿಮಗೆ ಕೆಲಸ ಇಷ್ಟ ಆದರೆ ನಂಬರ್ ಕೊಡ್ತಾ ಇದ್ದೀನಿ. ಮಂಗಳೂರಿನ ಯಾರೇ ಸ್ಥಳೀಯರಿದ್ದರೆ ಕೆಲಸ ಮಾಡೋದಾದರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ನಂಬರು 7025407477. ಹಾಗೆ ನಿಮಗೆ ಎರಡನೇ ಉದ್ಯೋಗ ಇದು Tata Enterprises Big Basket store supervisor ಹುದ್ದೆ ಖಾಲಿ ಇವೆ. ಓಕೆ, ಇಲ್ಲಿ ಅರ್ಹತೆ ಯಾವುದೇ ಪದವಿ, ಎನಿ ಗ್ರ್ಯಾಜುಯೇಟ್ ಅಂತ ಹೇಳ್ತಿದ್ದಾರೆ. ಅನುಭವ ರಿಟೇಲ್ ಕ್ಷೇತ್ರದಲ್ಲಿ ಕನಿಷ್ಠ 1 ವರ್ಷದ ಅನುಭವ ಕೇಳ್ತಿದ್ದಾರೆ. ಉದ್ಯೋಗದ ಸ್ಥಳ ಮಂಗಳೂರು. ನಿಮ್ಮ ಕೆಲಸದ ಆಧಾರದ ಮೇಲೆ ನಿಮಗೆ ಸ್ಯಾಲ್ರಿನ ಡಿಸೈಡ್ ಮಾಡಲಾಗುತ್ತೆ. ಇಲ್ಲಿ ಕನ್ನಡ ಕಡ್ಡಾಯ, ಇಂಗ್ಲೀಷು ಕೂಡ ಪರವಾಗಿಲ್ಲ. ನಿಮಗೆ 3 ನಂಬರ್ ಕೊಡ್ತಾ ಇದ್ದೀನಿ. ಹಾಗೆ ನಿಮಗೆ ಕೆಳಗಡೆ ನಿಮ್ಮ ಇಮೇಲ್ ಐಡಿಯನ್ನು ಕೆಳಗೆ ಇಮೇಲ್ ಐಡಿ ಕೊಡ್ತಾ ಇದ್ದೀನಿ. 2 ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕೂಡ ಕಳಿಸ್ಕೋಬೋದು. ಸರಿ, ಹಾಗೆ ನಿಮಗೆ 3 ನಂಬರ್ ಕೂಡ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು 9902359546. ಎರಡನೇ ನಂಬರು 7892985985. ಮೂರನೇ ನಂಬರು 7994318434. ಹಾಗೆ ನಿಮಗೆ ಮೂರನೇ ಉದ್ಯೋಗ the diamond factory TDF. ಇದು ಹುದ್ದೆ sales executive ಹುದ್ದೆ ಖಾಲಿವೆ. ಡೈಮಂಡ್ ಫ್ಯಾಕ್ಟ್ರಿಯಲ್ಲಿ ಡೈಮಂಡ್ಸ್ ಆ್ಯಂಡ್ ಗೋಲ್ಡ್ನಲ್ಲಿ ಮಾರಾಟ ವಿಭಾಗದಲ್ಲಿ ಕೆಲಸ ಮಾಡಲು ಆಸಕ್ತ ಅಭ್ಯರ್ಥಿಗಳಿಂದ ಉತ್ತಮ ಅವಕಾಶ. ಅರ್ಹತೆ ಆಭರಣ ಜ್ಯುವೆಲ್ಲರಿ ಮಾರಾಟದಲ್ಲಿ ಅನುಭವ ಇರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಹಾಗೆ ನಿಮಗೆ ಉತ್ತಮ ಸಂವಹನ ಕೌಶಲ್ಯ, ಹಾಗೆ ಗ್ರಾಹಕರೊಂದಿಗೆ ಉತ್ತಮ ಸಂವಹನ ಸಾಮರ್ಥ್ಯ ಮತ್ತು Sales ಮತ್ತು ರಿಟೇಲ್ ಕ್ಷೇತ್ರದಲ್ಲಿ ಆಸಕ್ತಿಯಿಂದ ಕೆಲಸ ಮಾಡುವವರು ಬೇಕಾಗಿದ್ದಾರೆ. ಕೆಲಸದ ಸ್ಥಳ ಮಂಗಳೂರು ಮತ್ತು ಉಡುಪಿ. ಓಕೆ ಸರ್, ನಿಮಗೆ ದೂರವಾಣಿ ಸಂಖ್ಯೆ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ನಂಬರು 8296182242.
ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಫಾರ್ಮರ್ಸ್ ಝೋನ್ ಎಫ್ ಮಾರ್ಟ್ ಹುದ್ದೆ ಮಹಿಳಾ sales head retail and team operation. Okay, ಇದು ಮೂಡುಬಿದ್ರೆಯಲ್ಲಿ ಸ್ಥಳೀಯ ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶ ಕೊಡ್ತಾ ಇದ್ದಾರೆ. ಅಗತ್ಯ ಅರ್ಹತೆ ನಾಯಕತ್ವ ಗುಣ ಹೊಂದಿರುವಂಥ ಆತ್ಮವಿಶ್ವಾಸಿ ಮಹಿಳೆ, ಟಾರ್ಗೆಟ್ ಮತ್ತು ಇನ್ಸೆಂಟಿವ್ ಆಧಾರಿತ ಕೆಲಸದಲ್ಲಿ ಸಿದ್ಧತೆ, ನಿರ್ಧಾರ ತೆಗೆದುಕೊಳ್ಳುವಂಥ ಸಾಮರ್ಥ್ಯ, Sales ಅಥವಾ ರಿಟೇಲ್ ಅಥವಾ ಶೋರೂಮ್ ಕೃಷಿ ಕ್ಷೇತ್ರದ ಅನುಭವ ಆದ್ಯತೆ. ಹಾಗೆ ಸ್ಥಳೀಯ ಭಾಷೆ ಪ್ಲಸ್ ಮೂಲಭೂತ ಇಂಗ್ಲೀಷು, ಸ್ವಯಂ ಪ್ರೇರಿತ ಹಾಗೂ ಶಿಸ್ತಿನ ವ್ಯಕ್ತಿತ್ವ ಇರಬೇಕು. ಸೌಲಭ್ಯ ನಿಮಗೆ ಕೊಡ್ತಾ ಇದ್ದಾರೆ ಮೂಲ ವೇತನ ಪ್ಲಸ್ ಅನಿಯಮಿತ ಕಮಿಷನ್, ತರಬೇತಿ ಮತ್ತು ಬೆಳವಣಿಗೆ ಅವಕಾಶ, ಹಾಗೆ ಮಾಸಿಕ ಇನ್ಸೆಂಟಿವ್ ಕೊಡ್ತಾ ಇದ್ದಾರೆ. ನಿಮಗೆ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರು 8660665172. ಹಾಗೆ ನಿಮಗೆ ಐದನೇ ಉದ್ಯೋಗ ಡಿ ಕೆಫೆನಲ್ಲಿ ಉದ್ಯೋಗಾವಕಾಶ. ಇಲ್ಲಿ ನೀವು ಅಡುಗೆ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಆಸಕ್ತಿ ಇದ್ದರೆ ಮಾತ್ರ ಟ್ರೈ ಮಾಡ್ಕೋಬೋದು. ನಿಮ್ಮ ವೃತ್ತಿ ಜೀವನ ಉತ್ತಮವಾಗಿ ರೂಪಿಸಿಕೊಳ್ಳುವಂಥ ಇದೊಂದು ಸೂಕ್ತ ಅವಕಾಶ ಅಂತ ಹೇಳ್ತಿದ್ದಾರೆ. ಲಭ್ಯವಿರುವಂಥ ಹುದ್ದೆಗಳು ಮುಖ್ಯ ಚೆಪ್ಪು ಬೇಕು, ಹೆಡ್ ಚೆಪ್ಪು ಮತ್ತು ಚೆಪ್ಪು, ಸಹಾಯಕ ಚೆಪ್ ಅಂದರೆ ಅಸಿಸ್ಟೆಂಟ್ ಚೆಫ್. ಕೆಲಸದ ಸ್ಥಳ ದಾವಣಗೆರೆ. ಇಲ್ಲಿ ಅರ್ಹತೆ ಅಡುಗೆ ಕ್ಷೇತ್ರದಲ್ಲಿ ಆಸಕ್ತಿ ಅಥವಾ ಅನುಭವ ಇರುವವರು ಮತ್ತು ಶಿಸ್ತುಬದ್ಧವಾಗಿ ಕೆಲಸ ಮಾಡುವಂಥ ಮನೋಭಾವ ಹಾಗೂ ತಂಡದೊಂದಿಗೆ ಕೆಲಸ ಮಾಡುವಂಥ ಸಾಮರ್ಥ್ಯ ಹಾಗೂ ಅನುಭವಿಗಳಿಗೆ ಹಾಗೂ ಹೊಸಬರಿಗೂ ಕೂಡ ಇಲ್ಲಿ ಆದ್ಯತೆ ಕೊಡ್ತಾ ಇದ್ದಾರೆ. ವೇತನ ಮತ್ತು ಸೌಲಭ್ಯ, ಉತ್ತಮ ರೀತಿಯ ಸಂಬಳ, ಅನುಭವದ ಆಧಾರದ ಮೇಲೆ ಸಂಬಳ ನಿಗದಿ, ಆಹಾರ ಮತ್ತು ವಸತಿ ವ್ಯವಸ್ಥೆ, ಸ್ನೇಹಪೂರ್ವ ಕೆಲಸ ವಾತಾವರಣವನ್ನು ನಿರ್ಮಾಣ ಮಾಡಲಾಗುತ್ತೆ. ಉತ್ತಮ. ಓಕೆ, ಹಾಗೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ: 8792290274. ಸರಿ, ಹಾಗೆ ನಿಮಗೆ ಕೊನೆಯ ಉದ್ಯೋಗ, ಉದ್ಯೋಗ ಮೇಳ, ನಿಮ್ಮ ಭವಿಷ್ಯಕ್ಕೆ ಹೊಸ ದಾರಿ, Festival of Humanity NARS Foundation ಸಹಯೋಗದಲ್ಲಿ ಮಾನವೀಯ ಹಬ್ರ ವತಿಯಿಂದ ಆಯೋಜನೆ. ನಿರುದ್ಯೋಗ ಯುವಕರಿಗೆ ಮತ್ತು ಯುವತಿಯರಿಗೆ, ಉದ್ಯೋಗ ಹುಡುಕುವವರಿಗೆ ಒಂದು ಭರ್ಜರಿ ಅವಕಾಶ ಕೊಡ್ತಾ ಇದ್ದಾರೆ. ಇದು ತಾರೀಕು 6 ಮತ್ತು 7 ಜನವರಿ 2026, ಬೆಳಿಗ್ಗೆ 10ರಿಂದ ಸಂಜೆ 4:30ರವರೆಗೆ. ಸ್ಥಳ ನಂದನ್ ಪಟೇಲ್ ಮ್ಯಾರೇಜ್ ಹಾಲ್, ಆಸಿಫ್ ಖಾನ್ ರಸ್ತೆ, ಬೆಂಗಳೂರು. ಉದ್ಯೋಗ ಮೇಳದ ವಿಶೇಷತೆ: 100ಕ್ಕೂ ಹೆಚ್ಚು ಕಂಪನಿಗಳ ಭಾಗವಹಿಕೆ, 5,000ಕ್ಕೂ ಹೆಚ್ಚು ಉದ್ಯೋಗ ಅವಕಾಶ. ಹೊಸಬರು, ಎಕ್ಸ್ಪೀರಿಯನ್ಸ್ ಇದ್ದವರು ಇಬ್ಬರು ಕೂಡ ಇದು ಮಾಡ್ಬೋದು. ಖಾಸಗಿ ಕ್ಷೇತ್ರದ ವಿವಿಧ ಹುದ್ದೆಗಳು, ನೇರ ಸಂದರ್ಶನ, ಡೈರೆಕ್ಟ್ ಇಂಟರ್ವ್ಯೂ ಕೂಡ ಇದೆ. ಅರ್ಹತೆ SLC, PUC, ITI, diploma, degree, PG. ಹೊಸಬರು ಕೂಡ ಅಥವಾ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ, ಉದ್ಯೋಗ ಬದಲಾವಣೆ ಬಯಸುವವರು ಕೂಡ ಟ್ರೈ ಮಾಡ್ಬೋದು. ನಿಮ್ಮ ಅಗತ್ಯ ದಾಖಲೆಯೊಂದಿಗೆ ಹಾಜರಾಗಬೇಕಾಗುತ್ತೆ, ನಿಮ್ಮ ರೆಸ್ಯೂಮೊಂದಿಗೆ. ಹಾಗೆ ಪ್ರವೇಶ ಸಂಪೂರ್ಣ ಉಚಿತವಾಗಿರುತ್ತೆ, ಯಾವುದೇ ರೀತಿಯ ಶುಲ್ಕಗಳಿರುವುದಿಲ್ಲ. ಓಕೆ ಫ್ರೆಂಡ್ಸ್, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.